ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು ನಮಗೆ ನಮ್ಮ ಪಿ ಡಿ ಒ ಸಾರು ತುಳಸಿರಾಮ್ ಶೆಟ್ಟಿ ಯಾರಿಗೂ ಅಧ್ಯಕ್ಷರಿಗೂ ಸದಸ್ಯರಿಗೂ ಯಾರಿಗೂ ಗಮನಕ್ಕೆ ಕೊಡದಿದ್ರೆ ಏನಂತ ಮಾಡ್ತಾ ಇದ್ದಾನೆ. ಫಿಫ್ಟಿ ಫೈನಾನ್ಸ್ ಅದರಲ್ಲಿ ನಮ್ಗೆ ಗೊತ್ತಿರೋದ್ರೇ ಎಲ್ಲ ಮಾಡ್ತಾ ಇದ್ದಾನೆ. ನಾವು ಅದಕ್ಕೆ ನಿನ್ನೆ ಮೀಟಿಂಗು ಮೂವತ್ತನೇ ತಾರೀಕು ನಾವೇ ಹೇಳಿದ್ವಿ, ಅಧ್ಯಕ್ಷರು ಹೇಳಿದ್ವಿ, ಕರೆದಿದ್ವಿ. ನಿನ್ನೆ ನಮ್ಗೆ ಗೊತ್ತಿದ್ರೆ ಮಡಗಿದ್ವಿ, ಅದಕ್ಕೆ ನಾವು ರದ್ದು ಮಾಡಿದ್ದೀವಿ. ನಮ್ಗೆ ಗೊತ್ತಿದ್ರೆ ಮಾಡಬೇಕಂತ ನಾವು ಕ್ಯಾನ್ಸಲ್ ಮಾಡಿದ್ದೀವಿ.
ಈಗ ಅಧ್ಯಕ್ಷರ ಗಮನಕ್ಕೆ ಬರ್ದಿರಾನೆ ಕೇಳಿ, ಅಧ್ಯಕ್ಷರ ಗಮನಕ್ಕೆ ಬರ್ದಿರಾನೆ ನಿನ್ನೆ ಸಭೆ ಮಾಡಿಸಿದ್ರಾ?
ಮತ್ತು ಗ ಗ ಅಧ್ಯಕ್ಷರ ಗಮನಕ್ಕೆ ಬರ್ದಿದ್ರೆ ನಿನ್ನೆ ಫಿಫ್ಟಿ ಪರ್ಸೆಂಟ್ ಪ್ಲ್ಯಾನ್ ಮಾಡಿದ್ದಾನೆ. ಮಾಡಿಬಿಟ್ಟು ನಮ್ಗೆ ನಾನು ಕೇಳಿದ್ರೆ ನನ್ನ ಬುಕ್ಕು ನನ್ನ ಅಧ್ಯಕ್ಷರು ನಮ್ಮ ಬುಕ್ಕು ನಮ್ಗೆ ಕೊಡಬೇಕಂದ್ರೆ ನಾವು ಕಿತ್ಕೊಂಡು ಹೋದ್ರೆ ನಮ್ಮ ಬುಕ್ಕು ನಿನ್ಯಾರು ಕೇಳೋದಕ್ಕೆ ಅಂತ ಹೇಳೋದಕ್ಕೆ ಅದಕ್ಕೋಸ್ಕರ ನಾವು ಇಷ್ಟು ಮಾತ್ರ ನಾವು ಮಾ
ಹ್ಮ್.
ಪಿ ಡಿ ಒ ದರ್ಬಾರ್ ಪಂಚಾಯತಿಯಲ್ಲಿ.
ಮಾಡ್ತಾಯಿದ್ದೀವಿ. ಹೌದು, ಪಿ ಪಂಚಾಯತಿ ದರ್ಬಾರಲ್ಲೇ ಪಿ ಪಿ ಡಿ ಸರ್ದೆ
ಹಾಂ, ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರುಗಳು ಏನು ಮಾಡ್ತಾ ಇದ್ದೀರಿ?
ಯಾರಿಗೂ ಯಾರಿಗೂ ಹೇಳ್ತಾ ಇಲ್ಲ. ಉಪಾಧ್ಯಕ್ಷರಿಗೂ ಆಗಲಿ, ಅಧ್ಯಕ್ಷರಿಗೂ ಆಗಲಿ, ಸದಸ್ಯರಿಗೂ ಆಗಲಿ ಯಾರಿಗೂ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ನೀವು ವಿಷಯ ಇ ಒಗೂ ಸಿ ಎಸ್ಗೂ ಕೊಡ್ಬೋದಲ್ಲ?
ಅವ್ರ ಗಮನಕ್ಕೆ ಅವರೇ ಹೇಳ್ತಾ ಇದ್ದಾರೆ. ನಾವು ಇವಾಗ ಹೇಳಿದ್ದೀವಿ, ಸಿ ಎಸ್ಗೆ ಹೋಗ್ತೀವಿ, ಸಿ ಎಸ್ಗೆ ಹೇಳಿದ್ದೀವಿ.
ಹ್ಞೂ
ಇವಾಗ ಹೇಳಿದ್ರೇನು ಅಪ್ಪ, ನಾವು ಮೂವತ್ತನೇ ತ ಮಾರ್ಚ್ ಮೂವತ್ತನೇ ತಾರೀಕುವರೆಗೂ ಅದು ಅವ್ರಿಗೆ ಗಮನಕ್ಕೆ ಕೊಡ್ತಾ ಇದ್ದಾವೆ. ಅದಕ್ಕೆ ನಾವು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಸಿ ಎಸ್ ನಾವು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಈಗ ಒಟ್ಟಾರೆ ನಿಮ್ಮ ಸಮಸ್ಯೆ ಏನು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಗಲಾಟೆಗಳಾಗೋದಕ್ಕೆ?
ನಮ್ಮ ಪಿ ಡಿ ಎಸ್ ಸರಿ ಇಲ್ಲ.
ಹ್ಮ್. ಯಾವ ರೀತಿ?
ಯಾರು ಯಾರಿಗೂ ನಮ್ಗೆ ಅಧ್ಯಕ್ಷರಿಗಾಗಲಿ, ಉಪಾಧ್ಯಕ್ಷರಾಗಲಿ, ಸದಸ್ಯರಾಗಲಿ ನಮಗೆ ಗಮನಕ್ಕೆ ಯಾರಿಗೂ ಕೊಡ್ತಾ ಇಲ್ಲ.
ಯಾವ ವಿಚಾರನ ಗಮನಕ್ಕೆ ತರಲ್ಲ.
ಯಾವ ವಿಚಾರಕ್ಕೂ ಕೊಡ್ತಾ ಇಲ್ಲ.
ಹ್ಮ್. ಒಟ್ಟಾರೆಯಾಗಿ ನೀವು ನಿಮ್ಮ ಪ್ರಕಾರ ಅವರು ಸರ್ವಾಧಿಕಾರನ ಧೋರಣೆ.
ನಾವು ಹತ್ತೊಂಬತ್ತು ಜನ ಒಟ್ಟಾಗಿದ್ದೀವಿ.
ಹ್ಮ್.
ಹ್ಞೂ
ಇವತ್ತು ಎಷ್ಟು ಜನ ಬಂದಿದ್ರು ಪತ್ರಿಕಾಗೋಷ್ಠಿಯಲ್ಲಿ?
ಎಲ್ಲಿದ್ದೀರಾ ಇವಾಗ ಹತ್ತೊಂಬತ್ತು ಜನ?
ಹ್ಞೂ ಹಾಂ
ಎಷ್ಟು ಜನ ಇದ್ರಿ ಇವತ್ತು ಸುದ್ದಿಗೋಷ್ಠಿಯಲ್ಲಿ?
ಹತ್ತೊಂಬತ್ತು ಜನ ಎಲ್ಲಿದ್ದೀರಾ?
ಹತ್ತೊಂಬತ್ತು ಜನ ಎಲ್ಲಿದ್ರು?
ಎಲ್ಲಿದ್ರನ್ನ ಜನರೇ ಎಲ್ಲ ಇದ್ದೀವಿ. ನೆನ್ನೆ ಇವತ್ತು ಇವತ್ತು ನೋಡಿ ಎಲ್ಲ ಕೋರಂ ತೋರಿಸಿದ್ವಿ ನೋಡಿ.
ಅಲ್ಲ. ಹ್ಮ್. ಅಲ್ಲ, ಯಾಕೆಂದರೆ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮೂರು ಜನ ಇದ್ರೆ ಹತ್ತೊಂಬತ್ತು ಜನ ಒಂದು ಬೆಂಬಲ ಇದೆ ಅಂತ ಹೇಳ್ತೀರಲ್ಲ, ಉಳಿದವ್ರು ಎಲ್ಲಿ ಅಂತ?
ಉಳಿದವರು ಬರ್ ಬರ್ತಾ ಅಂತ ಹೇಳಿದ್ದಾರೆ.
ಹ್ಮ್.
ನಾವು ನೀವು ಬಂದ್ಬಿಟ್ರು, ಅದಕ್ಕೆ ನಾವು ಹೇಳ್ತಾ ಇದ್ವಿ.
ಹ್ಮ್.
ಹ್ಞೂ ಅದು ಪರವಾಗಿ ಎಲ್ಲ ಹೇಳಿದ್ದಾರೆ ನಮಗೆ.
ಕೇಳೋ ವಿಧಾನ ನೀವು ಇದು
ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆಯಾ ಇಲ್ವಾ?
ಇಲ್ಲ, ನಡ್ತಾ ಇಲ್ವ, ನಮ್ಮ ಗಮನಕ್ಕೆ ಕೊಡ್ತಾ ಇಲ್ಲ ಅಭಿವೃದ್ಧಿ ಕಾರ್ಯ.
ಹಾಂ ಹಾಂ ಮುನ್ನೂರ ಅರವತ್ತು ದಿವಸ ನಿಮ್ಮದೇ ಪಂಚಾಯತಿದು ಯಾವಾಗೂ ಗಲಾಟೆ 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 ಅಂಬ್ಲಿಕಲ್ಪ ಗ್ರಾಮ ಪಂಚಾಯತಿದು.
ಅವರು ಬಂದಿರೋದು ಎಂಟು ಏಳು ತಿಂಗಳಿಂದ ಯಾವುದೇ ನಮ್ಮ ಗಮನಕ್ಕೆ ಕೊಡ್ತಾ ಇಲ್ಲ.
ಹ್ಞೂ
ನಾವು ಎಲ್ಲ ನಮ್ಮನ್ನು ಮೀಟಿಂಗ್ ನಾವು ಸೇರಿಸಿದ್ದೀವಿ, ಎಲ್ಲ ಸ ಎಲ್ಲ ಒಗ್ಗಟ್ಟಾಗಿ ಹೋಗಿದ್ದು ಅಂತ ಹೇಳಿದ್ದೀವಿ.
ಹ್ಞೂ
ಅವ್ರು ನಮ್ಗೆ ಗೊತ್ತಿಲ್ಲದ್ರೇ ಬೇರೆ ಬೇರೆಯವರೆಲ್ಲ ಏನೋ ಅವರು ಯಾರು ಬೇಕಾಗಿರೋರೆಲ್ಲ ತೊಲಗ ಕರೆದುಕೊಂಡು ಬಂದು, ಏ ನೂಸಿಪಪ್ಪ ನೂಸಿಪಪ್ಪ ಅವತ್ತು ಅವೇನೋ
ಹ್ಞೂ
ಕೇಳ್ತಾರೆ, ಇವಾಗ ಬಾಯಿ ಮುಚ್ಚಪ್ಪ, ಬಾಯಿ ತೆಗಿಯಪ್ಪ ಅಂತ ಅಂತ ಇದ್ರು. ಅಷ್ಟು ಮಾತ್ರ ನನಗೂ ಗೊತ್ತಾಗೋದು ಹೇಳ್ತಾ ಇದ್ದೀನಿ.
ಪಂಚಾಯತಿ ಉಪಾಧ್ಯಕ್ಷರು ಲಲಿತಮ್ಮ.
ಇವತ್ತಿನ ಸುದ್ದಿಗೋಷ್ಠಿ
ಬಂದು ಏಳು ತಿಂಗಳಾಗಿದೆ ಸರ್. ಅವರು ನಮಗೇನು ಹೇಳಲ್ಲ, ನಮ್ಮನ್ನು ಕರೆಯೋದು ಇಲ್ಲ. ಯಾವುದಾದ್ರೂ ಮೀಟಿಂಗ್ ಮಾಡಿದ್ರೆ ನಮ್ಗೆ ಹೇಳೋದು ಇಲ್ಲ. ಅವ್ರು ನಮಗೆ ಮರ್ಯಾದೆ ಕೊಡೋದಿಲ್ಲ. ಆದ್ದರಿಂದ ನಿನ್ನೆ ಮೀಟಿಂಗ್ ಮಾಡಿದ್ವಿ. ಅವರು ಇವರೆಲ್ಲ ಕೇಳಿದ್ರು, ಮೊನ್ನೆ ಯಾವುದೋ ಫೈಲ್ ಯಾವುದೋ ಮಾಡಿದಾರಂತೆ, ನಮಗೇನು ಹೇಳಿಲ್ಲ. ಅಧ್ಯಕ್ಷರಿಗೂ ಹೇಳಿಲ್ಲ, ಉಪಾಧ್ಯಕ್ಷರಿಗೂ ಹೇಳಿಲ್ಲ, ಸದಸ್ಯರಿಗೂ ಹೇಳಿಲ್ಲ. ನಾವೇನಾದರೂ ಕೇಳಿದ್ರೆ ಅವ್ರು ನಮಗೇನು ಹೇಳಲ್ಲ, ಎಲ್ಲ ಅವರೇ ಮಾಡ್ತಾರೆ. ಆದ್ದರಿಂದ ಅವರಂದರೆ ನಮಗೆ ಮನ್ಸಿಗೆ ಬರಿಲ್ಲ. ಆದ್ದರಿಂದ ಅವ್ರನ್ನ ತೆಗೆದಾಕಬೇಕು ಅಂತ.
ಅಷ್ಟೇನಾ ನಿಮ್ಮ ಸಮಸ್ಯೆ?
ತೆಗೆದಾಕಬೇಕು ಅಂತ ಡಿಮ್ಯಾಂಡು.
ಹ್ಞೂ
ಅವ್ರ ಪಂಚಾಯತಿಯಲ್ಲಿದ್ದರೆ ಅಭಿವೃದ್ಧಿ ಕಾರ್ಯ ನಡೆಯಲ್ಲ, ಆದ್ದರಿಂದ ಅವ್ರು ನಮ್ಗೆ ಬೇಡ ಅನ್ನೋ ಉದ್ದೇಶದಿಂದ ಅಧ್ಯಕ್ಷ ಉಪಾಧ್ಯಕ್ಷರು ಸುದ್ದಿಗೋಷ್ಠಿ ನಡೆಸಿದ್ದಾರೆ.
ನಡೆಯಲ್ಲ ಸರ್, ಬೇಡ. ಹ್ಞೂ, ನಡೆಸ್ತಾ ಇದ್ದೀವಿ.
ಮಾಧ್ಯಮದವರಿಗೆ ಸ್ವಾಗತಿಸ್ತಾ, ಈಗಾಗಲೇ ಸುಮಾರು ಐದು ತಿಂಗಳಾಗಿದೆ. ತುಳಸಿರಾಮ್ ಶೆಟ್ಟಿ ಅನ್ನೋರು ಕುಡುಮಲೆಯಿಂದ ಅಂಬ್ಲಿಕಲ್ಗೆ ಬಂದು, ಅವರು ನಮ್ಮೂರು ಅಳಿಯ. ಆಗ ಅಲ್ಲಿಂದ ಇಲ್ಲಿವರೆಗೂ ಏನೇ ಒಂದು ಸಾಮಾನ್ಯ ಸಭೆಗಳು ಕರಿಬೇಕಂದ್ರೆ ಬರೀ ಅಧ್ಯಕ್ಷರಿಗೆ ತಿಳಿಸೋದಷ್ಟೇ, ಮೀಟಿಂಗ್ ಕರೀತೀವಿ ಅಂತ. ಮೀಟಿಂಗ್ ಕರೆಯಿದಾಗ ನಿರ್ಣಯಗಳು, ಸಬ್ಜೆಕ್ಟ್ಗಳು ಎಲ್ಲ ಅವನೇ ಮೆನ್ಷನ್ ಮಾಡೋದು ನೋಟಿಸಲ್ಲಿ. ಸದಸ್ಯರಿಗೆ ನೋಟಿಸ್ ಕೊಡ್ತಕ್ಕಂಥ ನೋಟಿಸಲ್ಲಿ ಏನು ಸಬ್ಜೆಕ್ಟ್ ತಗೋಬೇಕು ಅನ್ನೋದನ್ನು ಅವನೇ ತೀರ್ಮಾನ ತಗೊಂಡು ಅವನೇ ಕೊಟ್ಬಿಡ್ತಾನೆ. ಏನೇನು ಸದಸ್ಯರು ಕೇಳಬೇಕಾಗಿರೋದೆಲ್ಲ ಅವನೇ ಹಾಕ್ಬಿಡ್ತಾನೆ. ಈ ಥರ ಎಲ್ಲ ಹಾಕಿ ಎನ್ ಆರ್ ಇ ಜಿಯಿಂದ ಹಿಡಿದು ಹದಿನೈದನೇ ಕಾಸು ಹಣಕಾಸಿನ ಯೋಜನೆಯಿಂದ ಹಿಡಿದು ಎಲ್ಲ ಕಾರ್ಯಗಳು ಕೂಡ ನಾ ಸದಸ್ಯರಿಗೂ ತಿಳಿಸಿದ್ದೇನೆ, ಅಧ್ಯಕ್ಷರಿಗೂ ತಿಳಿಸಿದ್ದೇನೆ. ಸರ್ವಾಧಿಕಾರ ಧೋರಣೆಯನ್ನು ಮಾಡ್ತಕ್ಕಂಥ ತುಳಸಿರಾಮ್ ಶೆಟ್ಟಿ ಅವರಿಗೆ ಧಿಕ್ಕಾರಿಗಳನ್ನು ಹಾಕ್ತಾ ಇದ್ದೀವಿ ನಾವು. ಈಗಾಗಲೇ ನಾವು ಕೂಡ ಇವರೆಗೂ ನಾವು ಕೋರಮ್ ಇದೆ, ಮೆಜಾರಿಟಿ ಇದೆ, ಸದಸ್ಯರೆಲ್ಲ ಹೊಂದಾಣಿಕೆಯಿಂದ ಇದ್ದೀವಿ. ನಾಲ್ಕು ವರ್ಷದಿಂದ ಪಿ ಡಿ ಒಗಳು ಬಂದಿದ್ದಾರೆ, ಅಶ್ವತ್ಥ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಎಲ್ಲ ಕೂಡ ಅವ್ರಿಗೂ ನಾವು ಅಣ್ಣ ತಮ್ಮಂದರಾಗಿ ಕೆಲಸ ಕಾರ್ಯಗಳನ್ನು ಅಭಿವೃದ್ಧಿ ಮಾಡಿಕೊಂಡು ಎನ್ ಆರ್ ಜಿಗಳು ಕೂಡ ಪ್ರೋಗ್ರೆಸ್ ಚೆನ್ನಾಗಿ ನಡೆದಿದೆ. ಫಿಫ್ಟೀನ್ ಫೈನಾನ್ಸಿಂದ ಹಿಡಿದು ಸದಸ್ಯರಿಗೆ ಸಮಸ್ಯೆಗಳನ್ನು ತಿಳ್ಕೊಂಡು ಪ್ಲಾನ್ ಮಾಡ್ತಕ್ಕಂಥದ್ದು ಮಾಡ್ತಾಯಿದ್ವಿ. ಇವನೇನು ಆಗಿದೆ, ಹನ್ನೊಂದನೇ ಹಣಕಾಸಿನ ಯೋಜನೆ ಮೊನ್ನೆ ಒಂದು ಮೀಟಿಂಗ್ ಕರೆದ್ವಿ. ಮೀಟ್ ನಿನ್ನೆ ನಿನ್ನೆ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದುವರೆಗೆ ಮೀಟಿಂಗ್ ಕರೆದ್ವಿ. ಮೀಟಿಂಗ್ ಕರೆದಾಗ ನಿರ್ಣಯಗಳನ್ನು ಅವನೇ ತೀರ್ಮಾನ ಮಾಡಿಬಿಟ್ಟಿದ್ದಾನೆ, ಪ್ಲಾನು ಅವನೇ ಮಾಡಿಬಿಟ್ಟಿದ್ದಾನೆ.
ಅವರು.
ಹದಿನೈದನೇ ಹಣಕಾಸಿನ ಯೋಜನೆಯನ್ನು ಪ್ಲಾನ್ ಅವನೇ ಮಾಡಿ ತಗೊಂಡು ಬಂದು ಈ M L A, M L C, M A ಆ ಥರ ವರ್ತನೆ ಮಾಡಿಕೊಂಡು ನಮ್ಮಲ್ಲಿ ವಿಭಜನೆ ಮಾಡ್ತಕ್ಕಂಥದ್ದು, ಅಂದರೆ ಸದಸ್ಯರನ್ನು ಡಿವೈಡ್ ಮಾಡೋದು. ಏನಮ್ಮ ರೆಡಮ್ಮ, ನಿನಗೆ ಈ ಒಂದೂವರೆ ಲಕ್ಷ, ನಿನಗೆ ಐವತ್ತು ಸಾವಿರ, ಈ ಥರ ವಿಭಜನೆ ಮಾಡಿ ಪಟ್ಟಿ ಅನೌನ್ಸ್ ಮಾಡಿಬಿಟ್ಟು ನಾವು ನೀವು ಕೆಲಸ ಮಾಡಿ ಅಂತೇಳಿ ಬಂದು ಮೀಟಿಂಗಲ್ಲಿ ಹೇಳ್ತಾ ಇದ್ದಾನೆ. ಇದು ಗ್ರಾಮ ಪಂಚಾಯತಿ ಸ್ವರಾಜ್ಯಕ್ಕೆ, ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇದು. ನಾವು ಹೇಳಿದ್ವಿ.